ರಾಮಣ್ಣವರು ಹಾಗೆ ಲಕ್ಷ್ಮಯ್ಯವರು ಇಬ್ಬರು ಅದ್ಭುತವಾದ ಗಾಯಕರು. ಒಬ್ಬರು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಹೋಲುವಂಥ ಎಲ್ಲ ಗೀತೆಗಳನ್ನು, ಹಣಕು ಗೀತೆಗಳನ್ನು ಹಾಡ್ತಾರೆ. ಇವರು ಗೊತ್ತಲ್ಲ, ಹಾಡು ಮುಟ್ಟದ ಸೊಪ್ಪಿಲ್ಲ, ಸೋಮಯ್ಯ ಸರ್ ಆಡ್ಲಿದ ಸಾಂಗಳೇ ಇಲ್ಲ, ಯಾವ ಗೀತೆನಾರು ಆಡಲಿ ಆಡಬಲ್ಲೆ ನಾನು ಅಂತೇಳಿ ಆಡುವಂಥವ್ರು. ಲಕ್ಷ್ಮಯ್ಯ, ಸಾರಿ ಸೋಮಯ್ಯ ಅಲ್ಲ, ಲಕ್ಷ್ಮಯ್ಯ ಅವರು, ಕ್ಷಮೆ ಇರಲಿ, ಅದ್ಭುತ ಗಾಯಕರು. ನಗುಮೊಗದ ದೊರೆ, ನಗುಮೊಗದ ಒಡೆಯ ನಮ್ಮ ಲಕ್ಷ್ಮಯ್ಯನವರು. ಲಕ್ಷ ಕೊಟ್ಟರು ಸಿಗಲ್ಲ ಇಂಥ ಗುಣ, ಅದಕ್ಕೆ ಲಕ್ಷ್ಮಯ್ಯ ಅಂತ ಹೆಸರಿಟ್ಟಿಯಾರ ಅವ್ರ ಮನೇಲಿ, ಗೊತ್ತಿಲ್ಲ. ಹೌದಾ ಸರ್? ಇತ್ತಲ್ಲಿ ಸಾಕು. ಲಕ್ಷ್ಮಯ್ಯ ಸರ್ ಹಾಗೂ ರಾಮಣ್ಣನವರಿಗೆ ಶಿಲ್ಪಸಾಗರ ಸಂಗೀತೋತ್ಸವ ಈ ಸಂಭ್ರಮದಲ್ಲಿ ನಮ್ಮ ಚಾರಿಟಬಲ್ ಟ್ರಸ್ಟ್ನ ಒಂದು ನೆನಪಿನ ಕಾಣಿಕೆಯನ್ನು ಕೊಡುವ ಮೂಲಕ ಅವರ ಕಲೆಯನ್ನು ಗೌರವಿಸ್ತಾ ಇದ್ದೇವೆ. ನಿರಂತರವಾಗಿ ಕಲಾ ಸೇವೆ ಮಾಡುವಂಥ ಇಬ್ಬರು ಗಾಯಕರು, ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಇರಲಿ. ಶುಭವನ್ನು ಹಾರೈಸ್ತಾ ಅವರಿಗೆ ಒಂದು ಸಣ್ಣ ಸನ್ಮಾನ.
ಸೌಂಡ್ ಕಮ್ಮಿ ಮಾಡಿ, ಸೌಂಡ್ ಸೌಂಡ್ ಕಮ್ಮಿ ಮಾಡಿ. ಏನಪ್ಪ ಇವತ್ತೊಂದು ಕಾರ್ಯಕ್ರಮದಲ್ಲಿ ನಮ್ಮ ಶಿಲ್ಪ ಹಾಗೂ ನಮ್ಮ ಸಾಗರ್ ಬ್ರದರ್ ಅವ್ರ ಕಾರ್ಯಕ್ರಮದಲ್ಲಿ ವಿಶೇಷವಾದ ಏನಂದರೆ, ಇವರು ಒಂದು ಮಾಡೋ ಕಾರ್ಯಕ್ರಮದಲ್ಲಿ ಇತಿಹಾಸದಲ್ಲಿ ಯಾರೂ ಮಾಡೋಕ್ಕಾಗಲ್ಲ. ಕರೆಕ ಫೀಲ್ಡಲ್ಲಿ ಇಷ್ಟು ಎರಡೂವರೆ ವರ್ಷದಿಂದ ನಾನು ಬರ್ತಾಯಿದ್ದೀನಿ. ಇವ್ರು ಕೊಡೋಂಗೆ ಸೌಂಡ್ ಆಗಲಿ, ಇವ್ರು ಕೊಡೋ ಒಂದು ಪ್ರೀತಿ ಆಗಿರಲಿ, ಇವ್ರು ಕೊಡೋ ಹೊಟ್ಟೆ ತುಂಬ ಊಟ ಆಗಿರಲಿ, ಒಂದು ಮರ್ಯಾದೆ ಆಗಿರಲಿ, ಒಂದು ಗಾಯಕರಿಗೆ ಒಂದೇ ಒಳ್ಳೆ ಅದ್ಭುತವಾಗಿ ಮರ್ಯಾದೆ ಕೊಡೋದ್ರಲ್ಲಿ ಏಕ ನಮ್ಮ ಸಾಗರ್.
ಯಾರು ಯಾರು?
ಆದರೆ ಇನ್ನೊಂದು, ಇವರು ಮಾಡೋ ಕಾರ್ಯಕ್ರಮ ಇನ್ನು ಇತಿಹಾಸದಲ್ಲೇ ಯಾರೂ ಮಾಡಲ್ಲ. ಇದು ಚಾಲೆಂಜಾಗಿ ಹೇಳ್ತಾ ಇದ್ದೀನಿ. ಇನ್ನು ಇಪ್ಪತ್ತೈದು ವರ್ಷ ನಾನು ಟೈಮ್ ಕೊಡ್ತೀನಿ. ಅವ್ರು ಕೊಡೋ ಸೌಂಡು ಒಪ್ಪನಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಬರಲಿ ಅವ್ರ ಮುಂದೆ. ಅವ್ರು ಬಟ್ ಅವ್ರ ಕಾರ್ಯಕ್ರಮದಲ್ಲಿ ಜನ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಾವಿದ್ದೀವಿ, ಅವ್ರ ಬೆನ್ನಿಂದ್ಗಡೆ ಇದ್ದೀವಿ. ಒಂದು ಅವ್ರು ಮಾಡೋ ಒಂದು ಕಾರ್ಯಕ್ರಮ ನಾನು ಎರಡೂವರೆ ವರ್ಷದಲ್ಲೇ ಈ ಥರ ಕಾರ್ಯಕ್ರಮ ಎಲ್ಲೂ ನೋಡಿಲ್ಲ. ಅವ್ರು ಹಾಕೋ ಎಲ್ ಇ ಡಿ ನಾನು ಎಲ್ಲೂ ನೋಡಿಲ್ಲ. ಎಲ್ಲಾದರೂ ತೋ ಟಿ ವಿನಲ್ಲಿ ನೋಡ್ಬೋದು ಎಲ್ಲ. ನಾವು ಟಿ ವಿಯಲ್ಲಿ ಕೂತ್ಕೊಂಡು ಒಬ್ಬ ಏನಪ್ಪ ಇಷ್ಟೊಂದು ದೊಡ್ಡ ಎಲ್ ಇ ಡಿ, ನಾವಿಲ್ಲೆಲ್ಲ ಆಡ್ಬೋದಂತ. ಆದರೆ ನಾವು ಕೂಡ ಇವತ್ತು ಆಡಿದ್ದೀವಿ. ಅದು ಆಡಿರೋದು ಯಾರಪ್ಪ ಅಂದರೆ ನಮ್ಮ ಶಿಲ್ಪ, ನಮ್ಮ ಸಿಸ್ಟರ್, ನಮ್ಮ ಬ್ರದರ್. ಅವರಿಂದ ನಾವು ಇವತ್ತು ಒಂದು ದೊಡ್ಡ ಎಲ್ ಇ ಡಿ ಕಾರ್ಯಕ್ರಮದಲ್ಲಿ ನಾವು ಮುಂದೆ ನಿಂತಿದ್ದೀವಿ. ಒಂದು ಫೇಸ್ಬುಕ್ ಅಪ್ಲೋಡ್ ಮಾಡಿದ್ರೆ ನಾವು ಕೂಡ ಒಂದು ಸಾವಿರ ಎರಡು ಸಾವಿರ ದೊಡ್ಡದಲ್ಲ.
ಸೊ ಇವತ್ತು ನಮಗೊಂದು ಲೈಕ್ಸ್ ಬಂದರೆ ಯಾರು ಈ ಕಾರ್ಯಕ್ರಮ ಮಾಡಿದಂತ ನನಗೆ ಎಷ್ಟೋ ಜನ ಪ್ರಶ್ನೆ ಮಾಡಿದ್ದಾರೆ. ಆದರೆ ಆ ಪ್ರಶ್ನೆದಲ್ಲಿ ಇಷ್ಟು ಜನ ಆಯೋಜಕ ಆಯೋಜಕರನ್ನ ನಾನು ನೋಡಿದ್ದೀನಿ, ಸುಮಾರು ಜನ ನೋಡಿದ್ದೀನಿ. ಆದರೆ ನಮ್ಮ ಶಿಲ್ಪ, ನಮ್ಮ ಸಾಗರ್ ಥರ ಯಾರು ಮಾಡಲ್ಲ, ಮಾಡೋದು ಕೂಡ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಈ ಸಭ ಈ ನಯನ ಸಂಭಾಗದಲ್ಲಿ ನಾನು ಓಪನ್ ಚಾಲೆಂಜ್ ಹೇಳ್ತಾ ಇದ್ದೀನಿ. ಇನ್ನು ಎರಡು ವರ್ಷ ಎರಡೂವರೆ ವರ್ಷ ನಾನು ಟೈಮ್ ಕೊಡ್ತೀನಿ, ಸದಾ ನಾನು ಹಿಂಗೆ ಇರ್ತೀನಿ. ಅವ್ರ ಥರ ಒಂದು ಕಾರ್ಯಕ್ರಮ ಮಾಡಿಬಿಟ್ರೆ ನಾನು ಅವ್ರ ಕಾಲ್ಗಡೆ ನಾನು ತಲೆ ಬಗ್ಬಿಡ್ತೀನಿ. ಇದು ಚಾಲೆಂಜ್.
ಲಕ್ಷ್ಮಯ್ಯ ಅವರದು ಖಂಡ ತುಂಡವಾದಂಥ ವಚನ. ಜೈ.
ಧನ್ಯವಾದಗಳು. ಹೌದು ಸರ್, ಹೌದು, ನಿಜವಾಗಿಯೂ ಅದ್ಭುತ ಕಾರ್ಯಕ್ರಮ. ಒಂದು ಕಾರ್ಯಕ್ರಮ ನಿರೂಪಣೆ ಮಾ ಸಾರಿ ಆಯೋಜನೆ ಮಾಡೋದಾಗಲಿ ನಡೆಸ್ಕೊಡೋದಾಗಲಿ ಅಷ್ಟು ಸುಲಭ ಅಲ್ಲ ಅಂತ ಒಂದು ಮಹತ್ತರವಾದ ಒಂದು ಸಾಧನೆಯನ್ನು ನಮ್ಮ ಸಾಗರ್ ಅವರು ಮಾಡಿದ್ದಾರೆ. ಅವ್ರಿಗೆ ಶುಭವಾಗಲಿ. ಕಲಾ ಸರಸ್ವತಿ ಅವ್ರಿಗೆ ಸದಾ ಅವ್ರ ಬೆನ್ನೆಲುಬಾಗಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇರಲಿ ಅಂತ ಹೇಳ್ತಾ ಮತ್ತೆ ಕಲಾವಿದರಿದ್ದಾರೆ. ದಯವಿಟ್ಟು ರಾಮ್ ಅವರು, ಹಾಗೆ ನಮ್ಮ ಸೌಂಡ್ ಸಿಸ್ಟಮ್ ದಯವಿಟ್ಟು ಬೇಗ ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಹಾಗೆ ನಮ್ಮ ಪ್ರಕಾಶ್ ಸರ್ ಅದ್ಭುತ ವಿಡಿಯೋಗ್ರಾಫರ್, ಇವರು ಕೂಡ ನಾವೇ ಕೃತಜ್ಞತೆ ಸಲ್ಲಿಸಬೇಕಾದ ನಮ್ಮ ಕರ್ತವ್ಯ. ಇವರೆಲ್ಲರ ಸಹಕಾರ ಇರಲಿಲ್ಲ ಅಂದರೆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಯಶಸ್ವಿಯ ಹಿಂದೆ ನಿಂತಿರುವಂಥವ್ರು ಇವರೆಲ್ಲ. ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ, ಬನ್ನಿ ಬಿಡಿ, ಬಂದ್ಬಿಡಿ, ಆಗಲಿ ಬಿಡಲಿ, ಬನ್ನಿ ಬನ್ನಿ ಅವರ ಬನ್ನಿ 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 ಒಟ್ಟಿಗೆ ಬನ್ನಿ ಬನ್ನಿ, ಮುಗ್ಸೋಣ ಬನ್ನಿ ಬನ್ನಿ ಸರ್. ಏನು ಆಡಿದ್ರಿ ಸರ್ ನೀವು ಹಾಡು? ನಾಲ್ಕು ಏ ಸೂಪರ್ ಸರ್, ಅಲ್ಟಿಮೇಟ್ ಆಗಿತ್ತು ಮಾತ್ರ. ಏನೋ ಒಂದು ಚೇಂಜಸ್ ಆಗ್ಬಿಡ್ತು ಕೇಳಕ್ಕೆ, ತುಂಬ ಚೆನ್ನಾಗಿ ಕೂತ್ಕೊಳ್ಳಿ ಸರ್.
ನಿಮ್ದು ನಿರೂಪಣೆ ನಿರೂಪಣೆ ಸೂಪರ್ ಆಗಿದೆ, ಹಾಡುಗಾರಿಕೆನೂ ಇದೆ.
ಇನ್ನೊಂದು ಸರ್ ನಿರೂಪಣೆ ಮಾತ್ರ ಸರ್ ಸಾಕು ಸರ್, ಏನೋ ಒಂದು ಮಿನಿಮಮ್ ಅದೇ ಸರ್ ಅಷ್ಟೇ.
ಮಾಡಿ ಸರ್, ನಾವೇನು ಹುಚ್ಚು ಕಲಾವಿದರಲ್ಲ ಸರ್.
ಹಾಂ ಓಕೆ ಓಕೆ ಓಕೆ, ಬನ್ನಿ ಸರ್, ಕೂತ್ಕೊಳ್ಳಿ ಸರ್. ಹಾಂ ಆಯಿತು ಸರ್. ಹೌದಾ? ಹಾಂ ಹಾಂ ಸ್ನೇಹಿತರೆ, ಹೌದು ಸರ್, ಶಿಲ್ಪಸಾಗರ ಸಂಗೀತ ಸಂಭ್ರಮೋತ್ಸವದ ಕೊನೆಯ ಘಟ್ಟಕ್ಕೆ ಬಂದಿದ್ದೀವಿ. ಮೋಹನ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಇವತ್ತಿನ ದಿನ ಸಾಲಲ್ಲ, ಅಷ್ಟು ಅದ್ಭುತ ಕಲಾವಿದರು, ಗಾಯಕರು, ನಾಯಕರು, ಹಾಗೆ ಈಶ್ವರನ ಪಾತ್ರ ಮಾಡ್ತಾರೆ. ನೀವು ನೋಡಬೇಕು, ಅವ್ರು ಯೂಟ್ಯೂಬಲ್ಲಿ ನೋಡಿ, ಇವ್ರನ್ನ ಹುಡುಕಿ ನೋಡಿ ತಕ್ಷಣ ಫ್ರೆಂಡ್ ರಿಕ್ವೆಸ್ಟ್ ಕೊಟ್ಬಿಡ್ತೀರ ಅವ್ರಿಗೆ, ಅಬ್ಬಬ್ಬಬ್ಬ ಇಂಥ ಒಳ್ಳೆ ಕಲಾವಿದ್ರ ಅಂತ. ಹಾಗೆ ಎಲೆಮರೆ ಕಾಯಾಗಿದ್ದಾರೆ, ಬಹಳ ಅದ್ಭುತ ಕಲಾವಿದರು. ಅವರಿಗೆ ಈ ದಿನ ಶಿಲ್ಪಸಾಗರ ಸಂಗೀತೋತ್ಸವದ ಕಾರ್ಯಕ್ರಮದ ಪರವಾಗಿ ಈ ಒಂದು ಮಾಲಾರ್ಪಣೆ ಮಾಡುವ ಮುಖೇನ ಗೌರವ ಸಮರ್ಪಣೆ ಮಾಡ್ತಾ ಇದ್ದೇವೆ. ಬನ್ನಿ ಸರ್.
ಹಾಕಿ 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 ಹಾಕಿ.
ಧನ್ಯವಾದಗಳು, ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ, ನಾನು ಅವಾಗಲೇ ಹೇಳಿದೆ, ಇವರಿಲ್ಲಾಂದ್ರೆ ನಮ್ಮ ಕೆಲಸನೇ ಆಗಲ್ಲ ಅಂತೇಳಿ, ಪ್ರಕಾಶ್ ಅವರು ನಮ್ಮ ಜೊತೆಗೆ ಇರ್ತಾರೆ ಅಂತೇಳಿ, ವಿಡಿಯೋಗ್ರಾಫರ್ ಅವರೇ ಆಗಿರೋದ್ರಿಂದ ನಮಗೆ ಸಹಕಾರ ಮಾಡಿದರೆ ಶ್ರೀಯುತ ಪ್ರಕಾಶ್ ಅವರು ಧನ್ಯವಾದಗಳು. ಹಾಗೂ ಧ್ವನಿ ನಮಗೆ ಏನೇ ಮಾಡಬೇಕಾದ್ರೂ ಮುಂಚೆಯಿಂದ ನಮಗೆ ಸಹಕಾರ ಮಾಡ್ತಿದ್ದಾರೆ. ಇವತ್ತು ನಾವು ಲಿರಿಕ್ಸ್ ಆಡ್ತೀವಿ ಅಂದರೆ ಅದು ರಾಮುವಿಂದ ಮಾತ್ರ ಸಾಧ್ಯ ಆಯಿತು. ನಮಗೆ ಧ್ವನಿಯನ್ನು ಕೂಡಿಸ್ಬೇಕಾದ್ರೆ ನಮ್ಮ ಶ್ರೀಯುತ ಸುಮನ್ ಅವರು ನಮಗೆ ಸಹಕಾರ ಮಾಡಿದ್ರು, ಅವ್ರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ದಯಮಾಡಿ ಇದನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ತಾ ಇದ್ದೀವಿ. ಇಲ್ಲ, ವಿಶ್ವಣ್ಣನೇ ಕೊಡಲಿ, ವಿಶ್ವಣ್ಣನೇ ಕೊಡಲಿ.
ರಾಮು ಹಾಗೂ ಸುಮನ್ ಅವರು ಒಳ್ಳೆ ಟೆಕ್ನಿಷಿಯನ್ಸು. ರಾಮು ಅವರು ಯಾವುದೇ ಆಗಲಿ ಕರೋಕೆ ಇರ್ಬೋದು, ಸೌಂಡ್ ಸಿಸ್ಟಮ್ ಇರ್ಬೋದು, ಅವ್ರಿಗೆಲ್ಲ ಗೊತ್ತು. ನಮ್ಮ ಸುಮನರು ಅಷ್ಟೇ, ಸುಮನರು ಅಷ್ಟೇ ನಮಗೆ ಅಂದಿನಿಂದಲೂ ಉತ್ತೇಜನ ಕೊಡ್ತಾ ಇದ್ದಾರೆ. ಕುಮಾರ್ ಅವರ ಮಗ ಸುಮನ್ ಮತ್ತು ರಾಮು.
ಒಂದು ಫ್ರೆಂಡ್ ತಗೊಳ್ಳಿ, ಅಲ್ಲಿ ಹೋಗ್ಬಿಟ್ಟು ತಗೊಳ್ಳಿ, ಅಲ್ಲಿಂದ ಚೆನ್ನಾಗಿ ಬರ್ತದೆ. ಆ ಮಧ್ಯ. ಹಾಂ, ಅಲ್ಲಿ. Thank you, thank you, thank you very much, thank you, ಧನ್ಯವಾದಗಳು.
ಹಾಗೆ ದಯವಿಟ್ಟು ಮತ್ತೋರ್ವ ಕಲಾವಿದರು ನಮ್ಮ ಶಿವಮೊಗ್ಗ ಜಿಲ್ಲೆಯವರು, ಸಾಗರ ತಾಲೂಕಿನವರು, ಬನ್ನಿ ಸರ್. ಇವ್ರನ್ನ ಯಾಕೆ ಕರೆಯೋದು? ರಾಧಾ ಅಂತ ಕರೀಲೋ, ಕೃಷ್ಣ ಅಂತ ಕರೀಲೋ? ಬೇಡ, ರಾಧಾಕೃಷ್ಣ ಅಂತಾನೆ ಕರಿತೀನಿ. ಬನ್ನಿ ಸರ್. ರಾಧಾಕೃಷ್ಣ ಅವ್ರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ನಿಮಗೆ ಹೆಸರು ಕೂಡ ಮನೇಲಿ ಅದಕ್ಕೆ ಹಾಗೆ ಎರಡು ಇಟ್ಟಿದ್ದಾರೆ ಅನ್ಸುತ್ತೆ ಸರ್. ಅಬ್ಬಬ್ಬಬ್ಬಬ್ಬಬ್ಬ, ಏನು ಸರ್ ನಿಮ್ಮ ಕಂಠ ಸೊಂಟ ಎಲ್ಲವೂ ಸೂಪರ್ ಸರ್, ಯಾವುದು ಕಮ್ಮಿ ಇಲ್ಲ, ಎಲ್ಲ ಸೂಪರ್ ಸರ್, ಅದ್ಭುತ ಸರ್. ಕುತ್ಕೊಳ್ಳಿ ಸರ್. ಅಲ್ಲ ಹೌದು ಸರ್, ಅದರಲ್ಲೂ ಸೂಪರ್ ಸರ್. ಬರಲಿ, ನಿಮ್ಮೆಲ್ಲರ ಚಪ್ಪಾಳೆ ಇರಲಿ. ರಾಧಾಕೃಷ್ಣ ಅವರು ಅದ್ಭುತ ಕಲಾವಿದರು, ಮಹಿಳಾ ಕಂಠದಲ್ಲಿ ಆಡ್ತಾರೆ. ಅಬ್ಬಬ್ಬಬ್ಬಬ್ಬಬ್ಬ, ಏನು ಸರ್, ಹೆಂಗೆ ಸರ್ ಇದೆಲ್ಲ ಕಲೆ ಯಾವ ಥರ ಸರ್? ಹಾಂ
ರಾಧನ ಫಸ್ಟ್ ಸ್ಟೇಜಲ್ಲಿ ಆಡಿಸಿದ್ದೆ ನಾನು ಇಲ್ಲಿ.
ಹೌದಾ ಸರ್? ಏ ಗ್ರೇಟ್ ಸರ್.
ಆಮೇಲೆ ಪಯಣ ಶುರುವಾಯಿತು.
ಹಾಂ ಹಾಂ, ನಮಗೊಂದು ಖುಷಿ ಏನಂದರೆ ನಮ್ಮ ಜಿಲ್ಲೆಯವರು ನಮ್ಮೂರವರು ಅಂತ ಭಾಳ ಖುಷಿ. ನಮ್ಮ ಸಾಗರದವರು ನೋಡಿ ಹೇಗಿದೆ ಕೋಇನ್ಸಿಡೆಂಟ್ ಅಂದರೆ, ನಮ್ಮ ಸಾಗರದವರು ನಮ್ಮ ಸಾಗರ ಅವರ ಕಾರ್ಯಕ್ರಮದಲ್ಲಿ ಬಂದು ಹಾಡಿ ಅವರ ಕಲೆ ಏನು ಅಂತ ಇವತ್ತು ತೋರಿಸಿದ್ದಾರೆ ಸರ್. ನಿಮ್ಮ ಕಲೆ ನಿಜಕ್ಕೂ sir, hands up, great sir. ಬನ್ನಿ ಅಣ್ಣ ಸರ್.
ಬನ್ನಿ ಇಲ್ಲಿ ಬನ್ನಿ. ಹಾಗೆ ಈ ದಿನ ಈ ಯಶಸ್ವಿ ಕಾರ್ಯಕ್ರಮದ ಹಿಂದೆ ನಮ್ಮ ನಯನ ಆಡಿಟೋರಿಯಂನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ದಿನ ಈ ಕಾರ್ಯಕ್ರಮ ಆಗಿತ್ತು ಶಿಲ್ಪ ಸಾಗರ ಸಂಗೀತೋತ್ಸವ. ಇನ್ನೇನು ಮೂರು ಗೀತೆಗಳೊಂದಿಗೆ ಈ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ.